ತಾಲೂಕಿನ ಸಮಸ್ತ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೆ ತಮ್ಮೆಲ್ಲರಿಗೂ ವಿಷಯ ತಿಳಿದಿರೋಂಗೆ ನಾಳೆ ಬೆಳಗ್ಗೆ ಗುರುವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಬೆಂಗಳೂರು ನಗರದ ಫ್ರೀಡಂ ಪಾರ್ಕ್ ಬಳಿ ರಾಜ್ಯ ಬಿಜೆಪಿ ಘಟಕದ ಅಧ್ಯಕ್ಷರು ಮಾರ್ಗದರ್ಶಕರಾಗಿರುವಂಥ ಬಿ ವೈ ವಿಜೇಂದ್ರಣ್ಣವರ ನೇತೃತ್ವ ಹಾಗೂ ಭಾರತೀಯ ಜನತಾ ಪಾರ್ಟಿಯ ಶಾಸಕಾಂಗ ಪಕ್ಷದ ನಮ್ಮ ವಿರೋಧ ಪಕ್ಷದ ನಾಯಕರು, ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರು ಆಗಿರುವಂಥ ಆರ್ ಅಶೋಕಣ್ಣವರ ಒಂದು ನೇತೃತ್ವದಲ್ಲಿ ನಾಳೆ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಎಸ್ ಸಿ ಎಸ್ ಟಿ ಏನು ಫಂಡ್ ಡೈವರ್ಷನ್ ಏನು ಮಾಡಿದ್ದಾರೆ, ಪರಿಶಿಷ್ಟ ಪಂಗಡ ಹಾಗೂ ಪರಿಶಿಷ್ಟ ಜಾತಿಗೆ ಸೇರಬೇಕಾಗಿರುವಂಥ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿರೋದ್ರ ಬಗ್ಗೆ ಮತ್ತು ಮೂಡ ಹಗರಣ, ಅಪೆಕ್ಸ್ ಬ್ಯಾಂಕ್ ಹಗರಣ, ಈ ಎಲ್ಲ ಹಗರಣಗಳು ಕಾಂಗ್ರೆಸ್ನ ಸರ್ಕಾರ ದಿನನಿತ್ಯ ಯಾವ ರೀತಿ ನಮ್ಮ ರಾಜ್ಯದ ಜನತೆಗೆ ಹಗರಣಗಳ ಸುರಿಮಾಳೆಯನ್ನ ಸುರಿಮಾಲೆಯನ್ನ ಕೊಡ್ತಾ ಇದ್ದಾರೆ, ಅವರ ವಿರುದ್ಧವಾಗಿ ಭಾರತೀಯ ಜನತಾ ಪಾರ್ಟಿಯ ಸಮಸ್ತ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತ ಬಂಧುಗಳು ನಾಳೆ ನಗರದ ಐದು ಭಾಗಗಳಲ್ಲಿ ಬಸ್ಸುಗಳನ್ನ ಮಾಡಲಾಗಿದೆ. ನಮ್ಮ ನಗರಾಧ್ಯಕ್ಷರಾದಂಥ ಕೆ ಬಿ ಮುದ್ದಪ್ಪನವರು, ಗ್ರಾಮಾಂತರ ಅಧ್ಯಕ್ಷರಾದಂಥ ನಾಗೇಶ್ ಅಣ್ಣವರು ಇಬ್ರು ವ್ಯವಸ್ಥೆಗಳನ್ನ ನೋಡ್ತಾ.